ಮನೆ ಮುಂದೆ ಕಂಟಿ ಒಂದು ಬೆಳೆದು ಬಿಟ್ಟಾವು. ಅದಕ್ಕೆ ಹೇಳಿದ್ ನೋಡಿ, ಸಿದ್ಧ್ಯಾಗ ಬಂದ ಒಂದಿವ್ಸ ಕಂಟಿ ಕಡ್ದು ಹೋಗಪ್ಪ, ಒಂದು 100 ರೂಪಾಯಿ ಕೊಡ್ತೀನಿ ನಿಂದಿದ್ದೆ. ನನ್ನ ಹಾಟ್ಯ ಬಂದೇ ಇಲ್ಲ. ಒಂದು ಮಾತು ಕೇಳಂಗಿಲ್ಲ ಈಗಿನು. ಅದು ಲಾಕ್ ಒಂದು ಕಡ್ಯಾಕಾಗಿತ್ತು. ಬಾಯ ಮಣ್ಣು ಹಾಕ್ಲಿ. ಇವ ಮನ್ಯಾಗ ಕೂತು ಕೂತು ಒಬ್ಬಾಕಿಗೆ ಬ್ಯಾಸ್ರ ಆಕ್ಕದ. ಏನು ಮಾಡಾಕತ್ತಾಳ ನೀಕಿ ನಿಂಗಿ ಬಂದಾಳ, ಏನು ಮಾಡ್ಯಾಳ?
ಯಾರು ನೋಡ್ವಲ್ರಲ್ಲ ನನ್ನ. ಏನು ಮೇಕಪ್ ಕಮ್ಮಿ ಆಗೈತೆ ನಂದು ಇವತ್ತು.
ಏನಕ್ಕೆ ಬಾಗಲಲ್ಲೇ ಹಾಕ್ಯಾಳಲ್ಲ, ಬಾಗಲ ತೆಗ್ದೇ ಇಲ್ಲ ಏನೇನಾದ್ರೂ. ಸಂಗು, ಏ ಸಂಗು, ಸಂಗವ.
ಅಯ್ಯೋ ಬಂದ್ಯವ,
ಹ್ಞೂ, ಏನು ಮಾಡಾಕ್ತೇವ? ದಗದ ಆಗ್ಯದ ಇಲ್ಲ?
ನಿಂದೆಲ್ಲ ಮುಗಿಸ್ಕೊಂಡ ಬಂದ್ಯಾನ?
ಏನು ಮಾಡಿ ಒಬ್ಬಾಕೆ ಕೂತ್ ಕೂತ್ ಬ್ಯಾಸರ ಆತು.
ಬಾ ಹೊರಗ್ ನಿಂತ್ ಮಾತಾಡ್ತೀಯಲ್ಲ.
ಅದಕ್ಕೆ ಜರ ಹೋಗಿ ಬಂದ್ರ ಬಂದೆ. ನನಗೂ ಈ ಕಡೆ ಬರ್ಲಿಕ್ಕಂದ್ರೆ ಹೊತ್ತ ಹೋಗಲ್ಲ.
ಅದೇ ಊರ್ ಮಂದಿ ಸುದ್ದಿ ಎಲ್ಲ ಗಂಟೆ ಕಟ್ಕೊಂಡ್ ಬಂದಿರ್ತೀಯಲ್ಲ, ಅದೆಲ್ಲ ಬಿಚ್ಚಿ ಉದುರ್ಸಿ ಹೋಗ್ಬೇಕಲ್ಲ.
ಏನು ಮಾಡ್ದು, ಒಂದಿನ ಅಂಥದ್ದು ಮಾತಾಡಿದಾಗ ಒಂದು ರೊಟ್ಟಿ ಹೊಕ್ಕ ನನಗೂ ಹೊಟ್ಟಿಗೆ ಇರ್ಲಿಕ್ಕಂದ್ರೆ ತಿಂದು ತಿಂದು ಕೂಡ ಮೈಗೆ ಹತ್ತಲ್ಲ.
ನಮ್ಮ ಮತ್ತೆ ಹೇಳ್ತೀನಿ ಕೇಳುವನ, ಇವತ್ತು ಯಾರ ರೊಟ್ಟಿ ಮಾಡೀನಿ, ನನ್ ಗಂಡಗೊಂದು ನನಗೊಂದು ಊಟ ಮಾಡೇ ಬಂದಿ ಇಲ್ಲ?
ಏವ, ನಿಮ್ಮ ರೊಟ್ಟಿ ನಾ ಯಾಕೆ ಬಗ್ಸಾಕೋ, ನಾನು ಉಂಡ ಬಂದಿನ ತಗೋ.
ಬಾ ಇಲ್ಲಿ ಬ್ಯಾಡ, ಇಲ್ಲಿ ಒಳಗ್ ಬಾ. ಇಲ್ಲಿ ಮಂದ ಗ್ವಾಡಿ ಕಿವಿ ಅದಾವು. ಈ ಮಂದಿ ಆಜು ಬಾಜು ನಮ್ಮ ಮನಿ ಆಜು ಬಾಜು ಇದ್ದು ಮಂದಿದೇ ಮಾತಾಡ್ತಿದ್ದಿ ಗೊತ್ತೈತಿ.
ಹ್ಞೂ ಹ್ಞೂ ಮತ್ತೆ ಏನು ಮಾಡೋದು, ಅದು ಇರ್ಲಿಕ್ಕಂದ್ರೆ ನಡೆಯಂಗೇ ಇಲ್ಲ ನನಗೆ.
ಬಾ ಬಾ ಕುಂದ್ರ ಬಾ.
ತಿಂದು ಕೂಳು ಜೀರ್ಣ ಆಗಲ್ಲ. ಹ್ಞೂ, ಎಲ್ಲಿ ಹೋಗ್ಯದ ಒಂದಿನ ಗಾಂಡ?
ಈಗೆಲ್ಲ ಹೋಗೈತ್ ನೋಡ್ದು, ಅವ್ರಪ್ಪ ಬರ್ತಿದ್ದ ಬರ್ತಾನಂತ ಈ ದೋತ್ರಾದು ಒಗದ್ ಹಾಕಂತ ಹೇಳಿ ಇಟ್ಟು ಹೋಗ್ಯಾನ. ನಾನು ಒಗ್ಯಾದ ಒಗ್ದಿಲ್ಲ.
ಇದ್ರ ಬಾಯ ಮಣ್ಣು, ನಿನ್ನ ಗಾಂಟ ಕೆಟ್ಟ ಇದು ಇದ್ದಂಗೆ ಕೆಟ್ಟ ಎಟ್ಟು ಎಟ್ಟು ಎಟ್ರ ಇದು ಐತಲ್ಲ ಅದು.
ಕುಂದ್ರ.
ಒಂದು ಮಂದಿ ಹಚ್ಕೊಳ್ಳೋದಲ್ಲ ಏನೆಲ್ಲ.
ಎಲ್ಲ ಒಟ್ಟ ಹೇಳ್ತಾನ ನಿನಗ.
ಹಾಂ
ಒಟ್ಟ ಇವತ್ತು ಮುಂಜಾನೆ ಹೇಳ್ತಾನಿ, ಸಕ್ರೆ ತಂದಾನ 2 ಕಿಲೋಲೇ, ಅದನ್ನೆಲ್ಲ ಡಬ್ಬ್ಯಾಗ ಸುರಿ ಅಳತೆ ಮಾಡಿಟ್ಟಿದ್ದಾನ.
ಹ್ಞೂ
ಅವ್ ಹೋಗುವಾಗ ಚಾ ಮಾಡಿದ್ಯಾನ.
ಹ್ಞೂ
ನೀವು ಬರುದೊಂದು ಗೊತ್ತಿತ್ತಲ್ಲ.
ಅಲ್ಲ, ಅಂತ ಒಂದು ಜೋಡಿ.
ನಾನು ಶಾನ್ಯ ಹೆಂಗ್ ಮಾಡಿನ್ ಗೊತ್ತನು, ಸಂತಿ ತರ್ಸಿದ್ನಲ್ಲ 2 ಕಿಲೋ, ಅದ್ರಕಿನ್ನ ಮೊದಲ ಅರ್ಧ ಕಿಲೋ ತೆಗೆದಿಟ್ಟಿದ್ದೆ ಮನ್ಯಾಗ, ಸಂತಿ ಎಲ್ಲ ಖಾಲಿ ಆಗೈತಂತ.
ಹ್ಞೂ, ಅಲ್ಲ ಸಂಗವ, ಅಂಥವ್ರ ಜೋಡಿ ಹೆಂಗಾರ ಬಾಳೆ ಮಾಡ್ಕೊಂತಿತ್ತೀವ ನೀನು?
ಹಿಂಗ ನೋಡ್ಯವ್ವ, ನಂದು ಬಾಳೆ ಯಾರ ಮುಂದೆ ಹೇಳಿ, ಜೀವನ ಅಲ್ಲೋಲ್ ಕಲ್ಲೋಲ್ ಆಗೈತಿ.
ಅಯ್ಯೋ
ಯಾಕರ ಮದುವೆ ಆಗಿದ್ದೇನೆ ಇವನು ಅನ್ಸಾತದ ನೋಡ್ ನಾನು.
ಯವ್ವ, ನನಗಂಡ ಹಿಂಗೆ ಮಾಡಲಿಲ್ಲ ವಯವ. ಎಲ್ಲಾನು 2-2 ಕಿಲೋ 5-5 ಕಿಲೋ ಗಟ್ಲೆ ತಂದು ತಂದು ನಿಟ್ಟಿಡವ ಮನ್ಯಾಗ.
ಅಲ್ಲ ಅಲ್ಲ ಅಲ್ಲ, ಆಚಾರ ಬಸಲಿಂಗಿ, ನಿಂದೇನು ಗೊತ್ತಿಲ್ಲ ಅಂತ ಮಾಡಿಯನ ನನಗ? ನಿನ್ನ ಗಂಡ ಕುಡಿದ್ ಬಂದ ಕಿಶೆದಾಗಿನ ರೊಕ್ಕ ತಗೊಂಡ್ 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 ಬಚ್ಚ ಮಾಡಿ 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 ಮೊನ್ನೆ ನಿಮ್ಮ ಅವನ ಹೆಸರು ಹೇಳ್ಕಾಸ ಗಂಟನ ಹಾಕೊಂಬಂದಿದ್ ಗೊತ್ತಿಲ್ಲ ನನಗ. ಹೇಳಾಕ್ ಬಂದಾಳ ಇಲ್ಲಿ ನನಗ. ನನ್ನ ಗಂಡದು ಹಂಗ ಕುಡಿದಿದ್ದಿತ್ತಂದ್ರ ಇಷ್ಟೊತ್ತಿಗೆ ಮನಿ ಮ್ಯಾಲ ಮನಿ RCC building ಹಾಕಸ್ಕೊತಿದ್ಯಾ ಮೂರ್.
ಏ ಮಾಡ್ಕೋತಿದ್ದೆ ಬಾ, ಅಂತ ಕೆಟ್ಟ ಜಿಬಣ ಗಂಡ ಅದಾನ.
ಇದ್
ಬಂದವ್ರಿಗೆ ಒಂದು ಕಪ್ ಚಾ ಮಾಡಿ ಕೊಡೋದು ಅಂದ್ರೆ ಬಾಯಿಗೆ ಬರೋದಿಲ್ಲ.
ಈ ನಂದು ಬಿಡ, ನಂದು ಬಿಡ, ನಿಂಗೇದ್ ಏನಾತ?
ನಿಂಗೇನು ಬಂದಿಲ್ಲ ನೀನ?
ಇನ್ನ ಬಂದಿಲ್ಲ ಆಕಿ, ನೀ ಬಂದಿದ್ದ ಬರ್ತಾಳ ಆಕಿ.
ಯಾಕಂದ್ರೆ ಯಾವ ಓಣ್ಯಾಗಾರ ಹೋಗಿರ್ಬೇಕು, ಅಲ್ಲಿ ಏನೇನಾಗಿರ್ತದ ನೋಡ್ಕೊಂಡ್ ಬರ್ತಾಳ.
ಅವ್ವ ಏನವ್ವ ಗಂಡಸೂರ್ನ ನೋಡ್ತಾಳಿ ಬರೀ ಆಕಿ ದೋಸ್ತಿ ಬೇಡಿನಿ ಅಂತ ಹೇಳತ್ತ ನಾ ನಿನಗ.
ಅದು ಇರ್ಲಕ್ಕ ಒಂದಿನ ನಮ್ಮ ಓಣ್ಯಾಗ ಒಂದು ಗಂಡಸ್ರನ್ನ ಬಿಟ್ಟೇ ನೋಡಕಿ ಎಲ್.
ಅವ್ವ ಏನ್ ಕೊಜ್ಜಾಗಟ್ ನಿಂತೈತೆ ಅಯ್ಯವ್ವ, 3 ಮಳ ಇಲ್ಲ 6 ಮಳ ಜಿಗ್ದಾಡ್ತಾಳ.
ಅಯ್ಯಾವು ಹೆಚ್ಚಿನ ಕರ್ಮ, ಓಣ್ಯಾಗೆಲ್ಲ ಒಂದು ಗಂಡಸರು ಉಳಿದ್ರ ನೋಡು.
ನನಗ ನನ್ನ ಗಂಡ ಆಕಿ ಸವಾಸ ಏನಾರ ಮಾಡಿದಂದ್ರ ನಿನ್ನ ನೋಡ ಮತ್ತೆ ಹಸಿದ ಕಡದ್ ಹೋಗಿತಾನ ಅಂತ ಹೇಳಿ ಹೋಗ್ಯಾನ.
ಹ್ಮ್ ಹ್ಮ್
ಆಕಿದೆಲ್ಲ ನೋಡ್ಬಿಟ್ಟ ನಾವು ಬಸ್ ಸ್ಟ್ಯಾಂಡ್ನಾಗೆಲ್ಲ.
ಅಯ್ಯೋ ಮನೆ ಯಾವನ್ ಜೋಡಿನ ಜೀನಿ ಕಂಟೆ ಹೋಗಿ ನಿಂತಿದ್ಲತ್ತಲ್ಲ ನೀನು.
ಅವ್ವ ಅವ್ರ ಮನ್ಯಾಗ ಪೈಕಾನಿದ್ರು ಹೇಲಾಕ್ ಚರ್ಗಿ ತಗೊಂಡ್ ಹೋಗ್ತಾಳ ಏಕಿ.
ಹ್ಞೂ, ಮನ್ಯಾಗ ಪೈಖಾನೆ ಕಡಿಸ್ಯಾರಿಲ್ಲ ಆಕಿ, ಹಂಗೆ ಇದ್ದದ್ದು ಗೊತ್ತಿದ್ದು ಪೈಖಾನೆ ಕಡಿಸ್ಯಾರ ನೋಡು.
ಕಟ್ಸಿರು ವಾಲಾಕಿ ತುಂಬ್ತಂತಂದ್ ಹೋದ್ರ ಅದ್ರಾಗ.
ಹ್ಞೂ ಹ್ಞೂ, ಆ ಗೌಡ್ರ ಜೀನಿ ಕಂಟೆ ಆ ಜೀನಿ ಕಂಟೆ ಹೋಗಿ ನಿಂತಿದ್ಲತ್ತ.
ಏ ಗೌಡನ್ ಜೊತೆ ಅದಾಳಕಿ, ಅದಕ್ಕ ಗೊತ್ತಿಲ್ಲ ಏನ್ ನಿನಗ?
ಹಾಂ, ಏನವ ಗೊತ್ತಿಲ್ಲ. ಹೌದಾ, ಬರ್ಲಿ ಅಂದ್ರೆ
ಮತ್ತೇನ ಹೆಂಗ್ ನಡ್ದೈತಿ ಎಲ್ಲ?
ಏನಿಲ್ಲ ನೋಡಿ, ಎಲ್ಲ ಆರಾಮ. ಅದಕ್ಕೆ ಸುಮ್ಮ ಏನು ಮಾಡಾಕತ್ತಿರ್ತಾಳ ನೋಡ್ಬೇಕಂತ ತಿಳ್ಕೊಂಡ್ ಬಂದೆ ನಾನು.
ನಾ ಹಂಗಂಗ್ ಮನಿ ದೀಪಾವಳಿ ಸೀರೆ ತಗೊಂಡ್ಲಿ 2000 ಕೊಟ್ಟ.
ಕೊಟ್ನಾ?
ನಾನು ಗಂಡ ಏನ್ ಕೊಡ್ತಾನೆ ಯವ್ವ?
ಹ್ಞೂ ಹ್ಞೂ ಹ್ಞೂ,
ನಮ್ಮಪ್ಪ ಬಂದಿದ್ದ ಸೋಮ್ ತುಡುಗ್ಲೆ ಕೊಟ್ಟೋಗ್ಯಾನ. ನನ್ ಗಂಡಗ 500 ಅಂತ ಹೇಳಿನಿ, 2000 ಅಂದ್ರ ನಿತ್ ಲಬ್ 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 ಹೊಯ್ಕೊಂಡ್ಬಿಡ್ತಿದ್ದ ಅವತ್ತ.
ಅದಕ್ಕೆ ನಾನು ಅನ್ಕೊಂಡೆ ನಿನ್ನ ಗಾಡಿ ಏನು ಕೊಡಿಸ್ತದ ಜಿಬಣ ಅಂತ ಹೇಳಿ.
2000 ರೂಪಾಯಿ ಕೊಟ್ಟಿದ್ ನಮ್ಮಪ್ಪ, ಎದಕ್ಕಾರ ಬೇಕು ಇಟ್ಕೋ ಅಂದ.
ಹ್ಞೂ,
ಇವನ್ ಮನಿ ಬಾಳೆಕ್ ಹಾಕಿ ಏನಾಗೋದಂತ ಸೀರೆ ತಗೊಂಬಂದ್ ಇಟ್ಟಿನಿ, ಆಮ್ಯಾಗ ತೋರಿಸ್ತಾನ.
ಏನೇ ಅಲ್ಲಿ ನೀನು ಗಟ್ಟಿ ಬಿಡವ ಅಂತ ಗಂಡನ ಜೋಡಿ ಬಾಳೆ ಮಾಡ್ತಿ ಅಂದ್ರೆ ಜಿಬಣ ಗಂಡನ ಜೋಡಿ.
ಏನ್ ಮಾಡ್ತಿ ಬಿಡವ್ವ, ನೀವ್ ಒಟ್ ಬರ್ತೇರಂತ ಅನ್ನುವ ತನ್ನುವ ಕೇಳ್ತೀರಂತ ಚಲೋ ನಡ್ದೈತಿ. ಎಲ್ಲಿ ಹೋದ್ರು ಕಿಲಿ ಹಾಕೊಂಡ್ ಹೋಕಾನ ಮನಿ.
ಹ್ಞೂ, ಅಲ್ಲಿ ನಮ್ಮ ಮನೆ ಮಗ್ಳಿಗೂ ಯಾವ ಇಲ್ಲ, ದಗದಕ್ಕ ಬಡ್ದಾಡ್ ದಗದಕ್ಕೆ ಹೊಕ್ಕಾವ, ಬಾಗಲ ಹಾಕೊಂಡು ನನಗೂ ಅಲ್ಲಿ ಓಣ್ಯಾಗ ಮನಸ್ಸು ಬರುದಿಲ್ಲ.
ನೀನ್ ಒಟ್ ಎಲ್ಲಾರು ದುಡಿಯಾಕದು ಹೋಗ್ಬೇಕಿಲ್ಲ.
ಯವ್ವ, ನನ್ನ ಗಂಡ ದುಡ್ಯಾಕ ಹಚ್ಚಿಲ್ಲ ಅವ ಅಂತಾನ, ಹೋದಂದ್ರ ಗಂಡಸರು ನೋಡ್ತಾರ ಅಲ್ಲಿ ಹೊಲಗೊಳದಾಗ ತಿಳ್ಕಿಂದ ಒಟ್ಟ ಅಡವಿಗೆ ಹೋಗಬೇಡ ಅಂತ ನನಗ.
ಯವ್ವ ಏನ್ ಐಶ್ವರ್ಯ ರೈ ಆಗಿದ್ದಿ, ನಿನ್ನ ನೋಡ್ತಿದ್ದಾರ ಗಂಡಸೂರು, ಇನ್ನ ನಮ್ಮಂತಾರ ಹೋದ್ರ ನೋಡ್ಯಾರ.
ಈ ಬಿಡಂದಿನ ಹರಿಯದ ಕಾಲದಾಗ ನಾನು ನೋಡೋದಿತ್ತು ನೀ ಹೆಂಗಿದ್ದೆ, ಈಗ ತಿರುಗಿ ಮಕ್ಕಳು ಕೈಗೆ ಬಂದಾವು. ಹಾ,
ಈಗಾರ ಏನು ಬಿಟ್ಟಿ ಏನ ಕರಡಿ ಮುಂದೆ 20 ಸರ ಮೇಕಪ್ ಹಾಕಿ ಅಂದ ಚಂದ ನೋಡ್ಕೊಳಾಕ.
ನನ್ನ ಹಿಂದೂ ರಗಡ್ ಹುಡುಗರು ಬಿದ್ದಿದ್ರ ಅವಾಗ, ಆದ್ರ ನಮ್ಮ ಅಂತಂದ ಹಂಗಿದ್ದಿದ್ದಲ್ಲ. ಹಿಂಗಾಗಿ ನಾವು ಅತ್ತಿಲ್ ತುಂಬ ಸೆರಗ್ ಹಾಕೊಂಡು ಹಿಂಗ ಚಟಾನಿ ಬಿದ್ದುಬಿಡ್ತು.
ಮುಸುಕ್ ತೆಗದ್ ಮಾತಾಡ, ಹಂಗ್ಯಾಕ್ ಮುಸುಕ್ ಹಾಕೋತಿ?
ಹ್ಞೂ, ನಾ ಕಾಲೇಜ್ಗೆ ಹೋಗೋ ಮುಂದಾಗ ಅವ ಬಸ್ ಹೇ ಗೊತ್ತಿಲ್ಲ ನಿನಗ?
ನೀನು ಕಾಲೇಜ್ ಕಲ್ತಿ? ಇಲ್ಲವಾ, ನನಗೇನು ಅಷ್ಟು ಗೊತ್ತಿರಾಕಿಲ್ಲ.
ಹ್ಞೂ ಹೇ
ಈಗ ಒಂದ್ 4-5 ವರ್ಷ ಆತಿ ಇಲ್ಲಿ ಬಂದ ನಾವು. ಸುಮ್ ಯಾರು ಪರಿಚಯ ಇಲ್ಲ ನಿಮ್ಮಂತವ್ರ ಪರಿಚಯ ಮಾಡ್ಕೊಂಡಿ ನಾನು.
ಹ್ಞೂ,
ಅವ್ವ ಉಡ್ಯಾರ ಈಕಿ ನೋಡು, ಈಕಿ ಗಂಗಿ. ನಾ ಮುಂದಿದ್ದ ಅಯ್ಯಯ್ಯೋ ಅಕ್ಕಿ ಚಂದಿಲ್ಲ, ಅಕ್ಕಿ ಅಯ್ಯೋ ಸಂಗಿ ಊರು ಸಬರಿ ಮಾಡ್ತಾಳ ಅಂತೇಳಿ ಈಗ ನಂದಿಕ್ಕಿ ಮುಂದೆ ಹಾಡ್ಕೊಳತ್ತಾಳನ. ಹಾ
ಏನ್ ಪಲ್ಯ ಏನ್ ಮಾಡ್ತೀಯ?
ಗಂಗಿ, ಗಂಗಿ.
ಅಯ್ಯೋ ಬಂದಿ,
ಹಾ ಬನ್ನಿವ.
ಬಾ ರನ್ನಿಂಗಿ ಬಾ.
ಹ್ಮ್ ಬನ್ನಿನವ ಪಿಸ್ರಿ.
ಅಯ್ಯೋ ನೆಟ್ಟಗೆ ಮಾತಾಡ, ಹಂಗ್ಯಾಕೆ ಮಾತಾಡ್ತಿ? ಪಿಸ್ರಿ ಪಸ್ರಿ ಕುಡಿಯ ನಿನ್ಗೂ ದೊಡ್ಡ ಹಾಕಿದ್ದೀನಿ 2 ವರ್ಷ.
ದೊಡ್ಡಕ್ಕಿದ್ರ ನೀನ್ ನೆಟ್ಟಗ ಮಾತಾಡ್ಬೇಕು. ನಾ ಗೌಡನ್ ಜೊತೆ ಇದ್ದಿದ್ ಕರೆ ಕತ್ತವ ಪಿಸ್ರಿ.
ನೀ ಕೈ ಹಿಂಗ್ ಮಾಡ್ಬೇಡವ, ನನಗೂ ಬರ್ತೈತಿ.
ಹಾ ಅಯ್ಯಯ್ಯ, ನಿನಗೇನ್ ಬರ್ತೈತೆ ಅವ್ವ?
ಹಾ ಪೈಖಾನಿದ್ ಗೌಡ್ರ ಹೇಳಕ್ ಹೊಕ್ಕಿ?
ಹ್ಮ್ ಏ ತಿಂಡಿ ಹೆಚ್ಚಾಗ ಹೋಗ್ತೀನಿ, ಹೇಳುವಂದ್ರ ಅಲ್ಲಿ ಹೋಗ್ಬೇಕ.
ಅದ್ ಹೇಳಕ್ ಗೌಡ್ರು ನೋಡಕ ಹೋಗ್ಬೇಕೇನ?
ಮನ್ಯಾಗ ಏನ್ ಇರಂಗಿಲ್ಲ, ಶೇಂಗಾದಿಂಡಿ ತಿಂದಿರ್ತೇನೆ, ಬಳತಾನ ಎತ್ಕೊಂತ ಅಡ್ಡಾಡ್ತೇನೆ ನಿನ್ನ.
ಬರ್ಬೇಕಿಲ್ಲ, ಒಂದ್ ವಾಟೆ ತಗೊಂಡು ಪಲ್ಯ ಕೊಡ್ತಿದ್ನಿ.
ಅಯ್ಯಯ್ಯ ನಿನ್ನಂತಕಿನ.
ಹಾ, ಶೇಂಗಾ ದುಡ್ಡಿ ನೆಕ್ಕೋತ ಎದಕ್ ಕುಂದಿರ್ಬೇಕಲ್ಲಿ?
ಹಾ ಅಪ್ಪ, ಹಾ ಪಲ್ಯ ಕೊಡಂದ್ರ ಏನಾರ ಕೊಟ್ ಕಳಿಸ್ತೇ ಅವ್ವ.
ಕುಂದ್ರ ಗೊತ್ತೈತಿ.
ಹಾ
ನಾ ಒಬ್ಬಾಕ ಯಾಕೆ ಮಾತಾಡ್ತೇನೆ? ನೀ ಗೌಡ್ರ ಜೋಡಿ ಇದ್ದಿದ್ ಇಡೀ ಊರನ್ನ ಟಾಮ್ ಟಾಮ್ ಹೊಡಿಲಾಕತ್ತೈತಿ.
ಅವ್ರು ಹೊಡೆದ್ರ ನೀನು ಹೊಳ್ಯಾತಂತೆ, ನೀನು ಹೊಯ್ಕೊಳತ್ತೇನೆ ಪಿಸ್ರಿ.
ನಾ ಏನ್ ನಿನಗ ಅಂದಿಲ್ವಾ? ನನ್ ಬಾಯ್ಲೇನ್ರ ಬಂದೈತೇನ?
ಈಕೆ ನೋಡಿಕ್ಕಿ ಮೊದಲೆಲ್ಲ ಈಕೆ ನಾಟಕ ಹಚ್ಚಿ ಮತ್ತೆ ಹೆಂಗ್ ಕೂತಾಳ ನೋಡವ್ವ ಪಿಸ್ರಿ.
ಅದಕ್ಕೆ ಮಲ್ಲಿ ಬಂದಾಗ ನನ್ ಕಿವ್ಯಾಗ ಊದಿದ್ದು, ನಾ ಸುಮ್ಮ ಹಂಗ ಅಂದೆ ಅನ್ನು.
ಕಿವ್ಯಾಗ ಹೇಳ್ತಿಲ್ಲ ನೀನು ಗೂದ್ಯಾಳ.
ನನಗೆ ಯಾಕೆ ಹೇಳ್ತಾಳು ಪೈಖಾನೆದವ್ರು?
ಅಲ್ಲ ನಿಂಗಿ, ಅಲ್ಲಿ ಯಾಕೆ ಹೇಳ್ತೇನೆ ಗಗರಿ ಎಬ್ಸ್ಕೊಂಡ ಬಂದಿಲ್ಲ ಯಾಕ?
ಹಾ ತಿಂಡಿ ಹೆಚ್ಚಾಗಿ ಬಂದೀನಿ.
ನೀವು ಮಾತಾಡ್ರಿ, ಚಾ ಮಾಡ್ಕೊಂಡ್ ಬರ್ತೀನಿ.
ತಿಂಡಿ ಹೆಚ್ಚಾದಂಗ ಬಿಡು.
ಅಯ್ಯಯ್ಯ ಚಾದಾಗಿ ಸಾಕೊಂಡ್ರೆ ಓಡಿಸೋದಿನಿ, ಹೋಗಿ ಚೆನ್ನಾಗಿದ್ದಿ.
ಚಂದಿಗೆ ಮಾತಾಡ. ಅಯ್ಯವ್ವ, ಎದಕ್ ಮಾತಾಡ್ತೀನಿ?
ನೀ ಚಂದಂಗ್ ಮಾತಾಡ್ಸ್ಕೊರವ್ವ, ನೀ ಚಂದಂಗ್ ಮಾತಾಡ್ತೀನಿ, ನಿನಗೆ ಯಾಕಂತ ಜ್ಞಾನ.
ನಿನಗ ಅದಕ್ಕ ಹೇಳಿದ್ದೆ, ನೀ ಒಬ್ಬಕ್ಕೆ ಬಾರ ಅಂತಂದ್ರ ಆಕಿ ಮಾಡ್ಕೊಂಡು ಬರ್ಬೇಡ ಅಂತ ಏನ?
ಹಾ ಬಂದ ನಾಟಕ ಮಾಡಕ್ ಕುಂತಾಳ ಈಕಿ. ಹ್ಞೂ ನಡಿ. ಹ್ಮ್
ನೀ ನಾಳೆ ಅದು ಬಡದಾರ ಒಬ್ಬಕ್ಕೆ ಬಾ.
ನಿಂಗಿ ಬಾಳ ಕಲ್ತಿ.
ಅಯ್ಯಯ್ಯ ನಾ ಏನ ನೀನು ಬಹಳ ಮಾತಾಡ್ತೇವ ಅಡ್ಸು ಊರ್ ಮಿನ್ರಿ. ಹಾ ನೀನಾರ ಏನ ಅದ್ಗೆಟ್ಟೇನ? ಪೂರ್ತಿ ಅದ್ಗೆಟ್ಟಿ. ಹಾ
ಊರ್ ಮಂದಿರೇ ಆಗ್ಯಾರ, ಇನ್ನೊಬ್ಬ ಉಳ್ದಾನ ಅಂತಿದ್ಲ ನಿನ್ನಂತ ಹೋಗತಿ.
ಹಾ ನೀನು ನನ್ನ ಗಂಡನ ಜೊತೆ ಇದ್ದಲ್ಲ ಅವ್ವ. ಹಾ ನಿನಗೆ ಗೊತ್ತಾಗಲ್ಲ ಮತ್ ನನಗೆ ಹೇಳ್ತೇಲ್ಲ. ದೊಡ್ಡ ಮಾತು ಹೇಳ್ತಾಳಕ್ಕಿ, ಲೌಡಿ ಎಳೆ ಲೌಡಿ.
ಸಾಕ್ ಸುಮ್ ಕುಂದ್ರು, ಗೊತ್ತದ ಏಟ್ ಮಾಡ್ತಿ ಸೋಗ್ ಅನ್ನೋದು.
ಯಾರ ಒಣಗಾಕಿ ಸೀರೆ ತಗೊಂಬಂದ್ ಸಿಗಾಕೊಳ್ಳೋದು. ಹ್ಮ್
ಅರೇ ನಿಂದೇನು ಗೊತ್ತೇ ಇಲ್ಲ ನನಗೆ ಸೋಗ್ ಮಾಡಿದ್ದು.
ಅಯ್ಯ ಏನ್ ಗೊತ್ತೈತೆ ಅವ್ ನಿನಗ?
ನಮ್ಮ ಓಣ್ಯಾಗ ಒಬ್ಬರ ಗಂಡಸರು ಉಳಿಸೇನು?
ಐ ಅದೇನು ಹ್ಞೂ ಅಂದ್ರ ಕತ್ತೇಳಿ ನಿನಗ ಹ್ಞೂ ಅಂತ.
ಹ್ಮ್ ಅದ ಊರ್ ತುಂಬ ಹಾದ್ರ ಮಾಡಿ ಮಂದ್ಯಾಗ ಬಂದು ಏನೋ ಹೇಳಿದ್ಲತ್ತಕಿ.
ಹ್ಮ್ ಹ್ಮ್ ಹಾ ನೀನು MLA ಜೊತೆ ಇದ್ದಲ್ಲ ಅವ್ವ ಬುಬ್ನಿ. ಹಾ ಪಂಚಾಯತಿ ಪಂಚಾಯತಿ ಹೆಡ್ ಹೆಡ್ ಬೇಕು ಹೆಡ್ ಜೊತೆ ಇದ್ದೆ, ಅದು ಗೊತ್ತಾಗುಲ್ಲನು? ಹಾ
ಆ ನೀರ್ ಬಿಡು ಸಿದ್ಧಾಂತ ಜೋಡಿನೂ ಇದ್ದೆ ನೀನು.
ಹಾ ನೀ ಎಮ್ಮಿ ಬೋಳ್ಸು ಮಲ್ಯಾನ್ ಜೊತೆ ಇದ್ದಲ್ಲ.
3 ವರ್ಷ ಬದುಕು ಮಾಡಿದ್ವಿ ಅವನ ಜೋಡಿನೇ.
ಹ್ಮ್ ಎಮ್ಮಿನೂ ಬೋಳಿಸ್ತಿದ್ದ, ಅವ್ನ ತಲೆನೂ ನೀ ಬೋಳಿಸ್ತಿದ್ದಿ.
ಅದೇ ನಾಟಿಗೆ ಹೇಳೋಣ ಏನೋ ಆಯ್ತತ್ತ ಹಂಗಾಗ್ಯದ ನಿಂದು ಬಾಳೆ ಈಗ.
ಹಾ ನಿನಗ ನೆಟ್ಟಗ್ ಮಾತಾಡಿದ್ರೆ ನಿನಗೂ ನಟ್ಟಂಗ ಆಕತಿ. ಹಾ
ಆದ್ರೂ ಮೊದಲ್ನಂಗಿಲ್ಲ ನೋಡ್ಲಿ, ಭಾಳ ಕಲ್ತಿ ಈಗ.
ಅಯ್ಯ ನೀನಾರೇನವ್ವ, ನೀನು ಭಾಳ ಕಲ್ತಿ ಬಿಡ್ಲಿ.
ಅವಾಗ ಎಷ್ಟ್ ಚಂದ ಮಾತಾಡ್ತಿದ್ದಿ.
ಅಲ್ಲಿ ಏನು ಯಾವಾಗ ಬಂದು ಕುಂತಿಲ್ಲ?
ಬಂದು ಬಳತಾಯ್ತು ಬಿಡು ಅಂದಿನ. ನನಗೋರಿ ಮನೆ ಮುಂದೆ ಯಾರು ಇರೋದಿಲ್ಲ ಓಣ್ಯಾಗ, ಎಲ್ಲ ಬಾಗಿಲ ಹಾಕೊಂಡ್ ಹಾಕೊಂಡ್ ತೆಗೆದಕ್ಕೆ ಹೊಕ್ಕವ.
ಏ ಏನ್ ಬಿಡ ನಿಮ್ಮ ಓಣಿ ಮಗ್ ಒಳಗೆ ಸಾಯ್ ಹೊಡೆದ್ರೆ ಯಾರು ದಿಕ್ಕ ಇರಲ್ಲ.
ಯಾರು ಇಲ್ಲ, ಎಲ್ಲ ಬಡ್ದಿರ್ ತೆಗೆದಕ್ಕೆ ಹೊಕ್ಕಾರ. ಉಳ್ಳಾಗಡ್ಡಿ ಹತ್ತು ಈಗ ಉಳ್ಳಾಗಡ್ಡಿ ಸೊಸು ನಡ್ದಾವ, ಹಿಂಗಾಗಿ ಎಲ್ಲಾರು ಬಡ್ದಿರ್ ತೆಗೆದಕ್ಕೆ ಹೊಕ್ಕಾರ.
ಹಾ ಹೆಂಗ್ ನಿಮ್ಮವ್ವ ಆರಾಮದಾಳ? ಏನ್ ಬಿಡಪ್ಪ ನಿಮ್ಮವ್ವ ಗಣ ಚಂದ ಆಡ್ತಾಳ.
ಆರಾಮದಾರ ಬಿಡು.
ಆಗ ನೀನ ಪರ್ಸೆಂಟ್ ಅಂತ ಭಾಳ ಚಂದ ಅಂತಾಳ ಅದನ್ನ.
ಊಟ ಮಾಡ್ಕೊತ ಬಂದಿ ಏನು?
ಏ ಊಟ ಏನ್ ಮಾಡಿಲ್ಲ, ಅದೇ ಇಲ್ಲಿ ಸಂಗಿ ಮನೆ ಮಾಡ್ಬೇಕಂತಿತ್ತ.
ಅಬಾ ಮೀಟಿಂಗ್ ದೊಡ್ಡದೇ ಕೂಡ ಐತಿ.
ಈಗ ಬಂದೆ. ಏ ಸರಿ ಅಪ್ಪ, ನೀ ಏನ್ ಮ್ಯಾಗ ಬರ್ತೀಯ ಏನು?
ಇಲ್ಲೇ ನಿಂತೀನಿ.
ನೋಡ್ಯಾನ ಚಂದ ನನ್ ಪೀಸ್.
ಹಾ
ಕೈ ಬಿಡಿ, ಏನ್ ಜಲ್ತ್ ಏನ್ ಸೀರಿ ಏನ್ ರೇಪ್ ಮಾಡ್ಕೊಳ್ಕತ್ತಿನ ಬಂದಿಲ್ಲ.
ಏ ಸರಿ ಆ ಕಡೆ. ಏಯಪ್ಪ ಏನಿದು
ನಿಂಗಿ ಏನ್ ಸೊಡ್ದಾಗ ಕೈ ಹಾಕ್ತಾನ ನಿನಗ? ಏನ್ ನಡ್ದದ ಏನು?
ಹ್ಮ್ ತಿಂಡಿ ಒಂದು ಏನ ಬಿಡ, ನೀನು ಅಷ್ಟು ಚಂದ ಅದಿ, ನಾನು ಅಷ್ಟು ಸುಂದರ ಅದೀನಿ.
ತಿಂಡಿ ಎಬ್ಸ್ಕೊಂಡ ಬಂದ.
ಯಾಕಪ್ಪಡ ಕೈ ತೆಗಿತೇನು ಚಪ್ಪಲ್ ಬಡಿ ನಿನಗ.
ಮಸಳಿ ನೋಡ್ಕೊಂಡ್ ಏನ್ ನಿಂತು?
ಮೊದಲು ನೀನ್ ಹೆಂಡತಿ ಮಸಳಿ ನೋಡೋ, ನನ್ನೇನ್ ನೋಡ್ತಿ?
ಹಾ ನಾ ಮನೆಗೆ ಅದಕ್ಕೆ ಬಂದಿರ?
ನಾಟಕ ಚೆಲ್ಲಿಲ್ಲದ ಒಂದು.
ಕಿಸಿಲಾಕ ಕಿಸಿಲಾಕ ಇಲ್ಲ ಯಾಕೆ ಬಂದಿರ?
ಆ ಅವ್ನ ಗೆಳತಿ ಜೊತೆ ಮಾತಾಡಿ ಈಗ ಬಂದಿನ ಯಪ್ಪ.
ಹಾ ಬಾಬಾ ಬಾಬಾ ನಿಮ್ಮದು ಗೊತ್ತಿಲ್ಲೇನು? ಇಲ್ಲೇ ಬರೋದು, ಇಲ್ಲೇ ಚಾ ಕುಡಿಯೋದು, ಊಟ ಉಣೋದು,
ಅಯ್ಯೋ ಕೇಳ್ಬೇಕು ಅಂದ್ರೆ ಮತ್ತೆ
ನಮ್ಮ ಪೈಖಾನೆ ಐತಂದ್ರೆ ಹೇತ್ ಹೋಗುದು.
ಯಾಕಂದ್ರೆ ನೀನು ಬಲೆ ದಾನ್ ಸೂರ, ಅದಕ್ಕೂ ಎಲ್ಲ ಇದ್ದಿದ್ದ ತಂದು ಇಟ್ಟಿರ್ತಿ ಮನ್ಯಾಗ.
ಹಾ ನೋಡ್ರಿ ನನ್ ದೊಡ್ಡ ಮನಿ.
ನೀ ಎ ಹಾಕ್ಸಿಲ್ಲ ಏನಪ್ಪ?
ನೀವು ಬರ್ತೇನೆ ತಾಕಿಸ್ಬೇಕಂತ ಮಾಡಿದೆ, ಎಲ್ಲ ಪ್ಲಾನ್ ಮಾಡಿದೆ. ಈಗ ಇಲ್ಲಿ ಎಲ್ಲ ನಾನು ಇಕ್ರ ಬಿಡ್ಲಾಕೆ ಸುಮ್ಮೊಂದು ಐಡಿಯಾ ಮಾಡು.
ಏ ಇಲ್ಲಪ್ಪ ನೀ.
ಸಂಜೆ ಕಡೆ ಇಲ್ಲೇ ಇರ್ರಿ, ಒಂದ್ 2 ಕಿಲೋ ಚಿಕನ್ ತರ್ತೀನಿ, ಶಿಸ್ತಾಗ ಬಡದಕ್ಷಿಂದ ಹೋಗಕತ್ರ.
ಹ್ಮ್ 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 ಶಿಸ್ತಂಗ್ ಬಡದು ಹಿಡಿದು ಪೂರ ಅನ್ನಿಸ್ತೀನಿ ನಾ.
ಹ್ಮ್
ಮನಿ ಕಡೆ ಹೋಗುವ ಬೇಸ್ ಕಲ್ತಿಯಪ್ಪ ನಾಟಕ.
ಹ್ಮ್
ಎಲ್ಲರ ಕಡೆ ಪೂರ ಮಾಡ್ಸಂದ ಬಿಟ್ಟು ಬಿಡು ನೀ.
ಹೋಗಲಿನ ಪಿಸ್ರಿ, ನೀ ಯಾರೇನು ನಿನಗೊಬ್ಬ ಗಣಮ ಸಾತೀನಿ. ಹ್ಮ್
ಈಕಿ ಎಲ್ಲದಾಗ ಪಿಕಿನ ಮೊದಲು ಈಕಿನ ಕಲಿಸ್ತೀನಿ ನಿಮ್ಮನ್ನ, ಆಮೇಲೆ ಕಲಿಸ್ತೀನಿ. ನಿಮ್ ತಪ್ಪಲ್ಲ ನಿಮ್ಮನ್ನ.
ಏಯ್ ಏಲೆ ನಿಂಗಿ, ಆ ಸಂಗನ ಗಂಡನ ಮುಂದೆ ಹಂಗ್ಯಾಕೆ ಮಾತಾಡ್ತಿದ್ದಿ?
ಅಲ್ಲಿ ನೀನು ಏನ್ ಬಿಡ ನೀನು ಹಂಗ ಮತ್ತೆ ಅಲ್ಲಿ ನಿನ್ನ ಮನೆ ಬಂದು ಜಗಳ ಹಚ್ಚಲಾತಲ್ಲ ನಾನು.
ಮತ್ತೆ ಸುಮ್ಮ ಕುಂದ್ರದಲ್ಲ, ಆಕಿನ ಗಂಡದ್ರೆ ಯಾಕೆ ಮಾತಾಡಬೇಡ. ಏನ್ ತಿಳ್ಕೊಂಡ ನಾವು ಬಂದ್ ಇದನ್ನ ಮಾತಾಡ್ತಾರೆ ದಿನ ಅಂತ ಹೇಳ್ಕೊಂಡು ಮತ್ತೆ ಹಿಂತಿ ಬಡ್ದಾನ ಅಂತಿನ್ನ.
ನೀ ಆದ್ರೂ ಗಂಗಿ ಚಿಕನ್ ಚಲೋ ಅದಲ್ಲ
ಹ್ಮ್ ಹ್ಮ್ ಅದಕ್ಕೆ ಅವನ ಮೇಲೆ ಕಣ್ಣು ಹಾಕೇ ಬಿಟ್ಟೆನು, ಇದೊಂದು ಉಳಿದಿತ್ತು.
ಇಲ್ಲವ
ಗೆಳತಿ ಅದಾಳಲ್ಲೇ, ಗೆಳತಿ ಅದನ್ನಾರ ನೋಡಿ ವಿಚಾರ ಮಾಡು.
ಅಲ್ಲಿ ಗೆಣತೆ.
ಗೆಳತಿ ಅಲ್ಲ ಹುಚ್ಚ ಹೊಡ್ಸು, ಗೆಳತಿ ಗೆಳತಿ.
ಹೌದು, ಸೀದಾ ಮಾತಾಡ, ಶಾಲೆ ಆಡ್ಸು. ಹ್ಮ್ ಹುಚ್ಚಾಡ್ಸು ಅಂತ ನನಗ.
ಏ ಊರ್ ಹೊಡ್ಸು
ಬಿದ್ರಿ ಹಳೆ ಬಿದ್ರಿ.
ಗೊತ್ತದ ಬಾ,
ಈಕಿ ನೋಡು, ಚಾ ಮಾಡ್ಕೊಂಬರಕ ಚಾ ಫ್ಯಾಕ್ಟ್ರಿ ಹೋದ ಏನ್ ಮಾಡ್ಕೊಂಬರಕ ಸಾಕಾಗೋತಪ್ಪ ಈಕಿ ಸಂಬಂಧ.
ಯಾರಿಗ್ ಗೊತ್ತ ನೋಡು.
ಆಗೈತಿ.
ಏನ್ ಮಾಡಾಕತ್ತಿ?
ಒಂದ್ ಚಾ ಮಾಡತೇನ್ರಿ. ಆ ಈ ಗಂಗವ್ವ ಈಕಿ ನಿಂಗವ್ವ ಬಂದಾರ.
ವಾರಕ್ಕೆ 4 ಕಿಲೋ ಸಕ್ಕರೆ ಸಾಲ ಅಲ್ದು, ಬರೀ ಅವ್ರು ಬಂದಾರೆ ಚಾ ನಾಷ್ಟಾ ಉಪ್ಪಿಟ. ಇಲ್ಲಿ ನೋಡು ಒಂದ್ಸರಿ ಡಬ್ಬಿ ಏನಿಟ್ಟಿ ಮನ್ಯಾಗ, ಇಲ್ಲಿ ಏನೈತಿ ಈಗ ನೋಡಿ ಬಾಯ್ ನೋಡು, ಎಲ್ಲ ಖಾಲಿ ನೋಡು. ಟಮಾಟಿ ಫುಲ್ಲು ತುಂಬಿತ್ತು.
ಏ ಕಲಕನ ಹೋಗ್ಬೇಕಂತ ಕರ ಕರ ಕರ್ಕೊಂಡ್ ತಿಂದಿನಿ
ಏನು 4 ಬದ್ನಿಕಾಯಿ ಉಳ್ಸಿ 2 3 3 ಕಿಲೋ ತಂದಿನಿ ಬಂದಿ ಹಣೆಗೆ ಬಿಡಾಕನ.
ಬದ್ನಿಕಾಯಿ ನೀನ ರೊಟ್ಟಿ ಇದನ್ನ ತಿನ್ನುವಾಗ ಉಳ್ಳಾಗಡ್ಡಿ ಬದ್ನಿಕಾಯಿ ಕರ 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 ಎಮ್ಮಿ ತಿನ್ನಕ್ ತಿಂತೀನಿ.
ನಿನ್ನೆ ನೋಡೀನಿ 3 ತಾಟ ಬದರಿಕಾಯಿ ಅಲ್ಲಿ ಇಟ್ಟದ ಹಿಂದ ನೋಡೀನಿ.
ಎಲ್ಲಿ ಮೂರ್ ತಾಟ? ನಾನ ಮಧ್ಯಾಹ್ನದ ಸಂಜೆಗೊಂದ ರಾತ್ರಿ ಹೋದ ತಿಂದಿದ್ದು ಹಂಗೆ ಇಟ್ಟಿನ ತೊಳಗೆ.
ಅವ್ವ ಹಬತ್ರಂಗಿ ಏನ್ ತೆಗ್ದಿ ಗತ್ತ?
ಏನ್ ತಗಿಲಿ ಗತ್ತ?
ನಿನಗೆ ಹೇಳಿನಿಲ್ಲ ಅವ್ರ ಮನುಷ್ಯನೇ ತಗೋಬೇಡ ಹೇಳಿನಿಲ್ಲ.
ನೋಡ್ರಿ, ನೀವು ಟಮಾಟ ಬಿಟ್ಟು ಹೋಗಾರ ನಾ ಕರ್ಕೊಂಡ್ ಕುಂದ್ರಾಕೆ ಮನ್ಯಾಗ.
ಅದ ಮನಿ ಸತ್ಯಾನಾಶ ಮಾಡಾಕ ನಿಮ್ಮನ್ನ ನಿನ್ನ ಎಲ್ಲ ಮನ ಇಳ್ಕ್ರೆ ಇಡ್ತೀನಿ ನಾನ ಮತ್ತೆ ತೆಲಿಗಿರ ಮನಸ್ಸದಲ್ಲ.
ಏಯ್ಯ ಮುಚ್ಕೊಳ ಯವ್ವ, ಎಟ್ಟಾಗಲ್ ಕೂತೀನಿ ತಕ್ಕೊಂಡ್ ಅದನ್ನ. ಯವ್ವ ನಿಮ್ ಕೈ ಮುಗಿತೀನಿ, ಮೊದಲು ಹೋಗಿ ಇಲ್ಲಿಂದ ಎದ್ದ.
ಇರ್ಲಿ ಬಾ, ಏನು
ಏನ್ ನಿನ್ ಗಾಡಿ ಚಿಕನ್?
ಏನ ನಿನ್ ಚಂದ ಮಾಡ್ಲಿ, ನಿನ್ ಮುಗಿದು ಬರ್ಲಿ, ಏನ್ ನಿನ್ ಗರ್ವ ನಾಚಿಕೆ ಐತಿ ಇಲ್ಲಿ ನಿನಗ?
ಅಯ್ಯವ್ವ, ನಿನ್ ಗಾಡಿ ಚಿಕನ್ ತರ್ತೀನಿ ನನ್ನ ನಿಂದ್ರ ಸಂಗಿ.
ಅಯ್ಯೋ ಚಿಕ್ಕ ನಮ್ಮ ಅಣ್ಣ ಇಟ್ಟು ಬರ್ಲಿ, ನಂದ ಚರ್ಮ ಕುದಿಯಾಕ ಇಡ್ರ ಹಾಕ್ತಾನ ನೋಡಿ ಬೋಗಣ್ಯಾಗ.
ಯಾಕವ ಏನಾಯ್ತು
ಎತ್ತಡ್ರಿ ನೀವು ಮನೆಗೆ ಏನಂತ ಹೇಳಿ ನಮಗೆ ಜಗಳ ಹಚ್ಚಿಟ್ರಿ.
ನಾ ಏನ್ ಮಾತಾಡಿಲ್ಲ ಈಕೆ ಗಂಗಿ.
ನಿನಗ ಅದಕ್ಕ ಎದ್ದು ಹೋರಿ ಬಂದ್ ಬರ್ತಾನ ಹೇಳ್ತಾನ.
ಏ ನಾ ಏನ ಅಂದಿಲ್ಲ ಸಂಗವ್ವ, ಈಕೆ ಗಂಗೆ ಅದಾರ, ನಾನು ನಿನ್ ಜೊತೆ ಇರ್ತೇನೆ ಅಂತ ನಾನು ನಿನ್ ಗಂಡನ ಜೊತೆ.
ಅವ್ವ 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 ಅವ್ವ, ನಿನಗೇನ ಬಂದೈತೆ? ನಿನ್ ಹೋಗುವಂತದು ನಿನ್ ಮಾರಿ ಮಣ್ಣಾಗ ಅಡಗ್ಲಿ.
ಸಂಗಿ?
ಏನ
ನನ್ನ ಗಂಡ ಅದಾನ, ಈಗಿನ ಗಂಡ ಸತ್ 3 ವರ್ಷ ಆಯ್ತತ್ತ, ಯಾವನು ಸಿಕ್ಕಿಲ್ಲ.
ಅಯ್ಯಪ್ಪ ಸರಿ, ಏನ್ ನಾಟಕ ಚೌ ಅನ್ನು ಮಟ ಅಂದ. ಹಾ ಯಾರು?
ಅಯ್ಯ ನಿಂದ ಗೊತ್ತಿಲ್ಲ ನನಗ, ನೀನೇ ಮಾಡಿದ್ದ ಊರೆಲ್ಲ ಡಬ್ ಹಾಕಿ ನನ್ ಗಂಡ ಬಂದತ್ತ.
ಏ ನಾ ಏನು ಮಾಡಿಲ್ಲ ಅವ್ವ ಸಂಗವ್ವ, ನೀ ಜಿಗ್ ಜಿಗ್ ನನ್ ಮಾತಾಡ್ತಾನ ಈ ಪಿಸ್ರಿ ಮಾತಾಡಿಲ್ಲ.
ಏಲೇ ನಿಂಗೆ ಹೊಡ್ಸು, ನೀನೇ ಅಂದೆ ನಿನ್ಯಾಗ.
ಅಯ್ಯಯ್ಯಯ್ಯ ಗಂಗಿ ಅವ್ರು ಸುನಿ ಅಂದೆ ಅವ್ವ.
ಹಾ ಸಂಗಿ ಗಂಡ ಎಷ್ಟ್ ಚಂದ ಅಂತ ನಿನ್ಯಾಗ ಅಂದಿಲ್ಲ, ಒಳಗ್ ಹೋಗಾಕನ ಗಂಡ ನಿನ್ಯಾಗ ಅಂದಿಲ್ಲ ಊರು ಬುಳ್ಬುಣಿ
ಯಾವಾಗ ಅಂದಿಲ್ಲ ಅವ್ವ? ಊರ್ ಪಿಸ್ರಿ ಹಿಂಗ ನಾಟಕ ಹಚ್ಚಿ. ಏಸ್ ಮಂದಿ ಬೆನ್ ಬುಚ್ಚ ಬಿಡದಾಳ ಹಿಂಗ ಹೇಳಿ.
ಇಟ್ತಾನ
ಹೊಯ್ಕೋರೆ ಇನ್ನ ಹೊಯ್ಕೋರೆ, ನಾನ್ ನೋಡ್ಕೊತ ಕುಂದಿರ್ತೇನೆ, ಹೊಯ್ಕೋರೆ ನೀವಿಬ್ರು.
ಹಾ ಅವ್ ಒಯ್ಕೋತೀವಿ, ನೀನ್ ನೋಡ್ಕೊತ ಕುಂದ್ರು.
ಹಾ ಎಲ್ಲಾರ್ದು ಮನಿ ಡಬ್ ಹಾಕಿ ಇಲ್ಲಿ ಬಂದ ಇಲ್ಲಿ ನಮ್ಮ ಮನಿ ಬುರ್ಜ್
ಅದು ಹೋಲ್ ಬಿಡ ನೀ ಆತ್ಯ.
ನಿನ್ನ ಗಂಡನ ನೋಡ ಅವ್ವ, ಹೇಳ ನಿನ್ನ ಗಂಡಗ.
ಹೋಗಾಕ. ಹಾ, ನೀ ಮೊದಲು ಎದ್ದು ಹೋಗಿ ಇಲ್ಲಿಂದ. ನನ್ ಗಂಡನ್ ಏನೇನ್ ತಲಿ ಕಡಿಸಿ ಏನೇನ್ ಮಾಡ್ಲಾಕ್ ಬಂದಿದ್ಯೋ ಇಲ್ಲಿ.
ಅಯ್ಯ ಹೊಕ್ಕಿ ತಗೋ.
ಏ ಅಲೇ ನಿಂಗೆ ಕುಂದ್ರಲೇ.
ಕುಂದ್ರ ಕುಂದ್ರ, ಚಿಕನ್ ಬೇಕಾಗಿತ್ತ ನಿನಗ? ಚಿಕನ್ ತಿಂದ ಕುಂದ್ರತ್ತೆ ಸಟಗೊಂದ.
ಹಾ ಸರಿ ಸರಿ, ಸೀರ್ ಕಾಯ್ತ ಸರಿ ಅಪ್ಪಿ ಸರಿ.
ಅಯ್ಯ ಕುಂದ್ರಲೇ ಹಡ್ಸ, ಹಂಗ್ಯಾಕ್ ಮಾಡಾಕತ್ತಿದ್ದಿ?
ಅಯ್ಯ ಕುಂದ್ರ ನಾಳ.
ಏನು
ಹಾ
ಇದು ನಂದ ಸೀರೆ ಅವ್ವ, ಮನಿ ಸೀರೆ ಇಲ್ಲ ಸೀರೆ ಇಲ್ಲ ಅಂದಿದ್ಲು, ಸೀರೆ ಕೊಟ್ಟಿನಿ, ಇದೊಂದ್ ಸಿಗಿ ಬಡ್ಕೊಂಡ್ ಅದ್ನ ಸಿಗಿ ಬಡ್ಕೋತಾಳ.
ಹಂಗ್ಯಾಕ್ ಮಾಡಾಕತ್ತಿಲ್ಲ ನಿಂಗೆ?
ನೀ ಮೊದಲು ಮುಚ್ಕೋರ ಪಿಸರಿ.
ಮುಚ್ಕೊಂಡ ಕೂತಿನಲ್ಲ, ಏನ್ ತರ್ಕೊಂಡ್ ಕೂತೀನಿ ಏನು?
ಅಯ್ಯಯ್ಯ ಪೂರ್ತಿ ಮುಚ್ಕೋ ಮತ್ತೆ ದೃಷ್ಟಿ ಅಲ್ಲವ ಸಂಗವ, ನಿನ್ ಗಂಡ ಎಟ್ಟು ಬೆರಿಕೆದ ಗೊತ್ತನ?
ಹ್ಞೂ
ಯಾಕ?
ಇಲ್ಲಿ ಕುಂತೀನಿ ಮಲಕಾಸ ಬಂದ್ ಹಿಡಿದು ಇಚ್ಕಾತಾನ ಕುತ್ತಿಗೆ.
ಏನ ಅವನ ಕೈಯಾಗ ಯಾಕೆ ಕುತ್ತಿಗೆ ಕೊಟ್ಟಿ? ಶಟದ್ ಗಿಟ್ಟದಿ ಅವನ ಕೈ ಇಟ್ಟಿಟ್ಟು ಉದ್ದದಾವು.
ಗೊತ್ತಾಯ್ತಲ್ಲ.
ಹಾ,
ಕೈ ಬೀಸಿ ಬಡದ್ನಂದ್ರ
ಬ್ಯಾರೆ ಇದ್ರ ನೋಡು ಮಳ್ಳ್ಯಾರು ಮಳ್ಳಿ ಮಳ್ಳಿ ಮನ್ಸ ಕೇಸ್ ಕಾಲ ಅಂದ್ರ ಮೂರು ಮತ್ತೊಂದು ಅಂತಿದ್ಲ ತಗಿ ನಿನ್ನ ತೆಗಿನ ಇರ್ಬೇಕು ಹಡ್ಸು.
ನಿನ್ನಂತೈತಿ.
ನಿನ್ನಂತ ಕಿರ್ತಾಳಕ್ಕಿ. ನೀ ಎಲ್ಲಾ ಮಾಡೋದು ಮಾಡಿ ಈಕೆ ಎಲ್ಲ ಸಾಪ್ ಎಳೆದಂಗ್ ಎಳೆದು ಮ್ಯಾಗ ಮತ್ತ ಏನು ಮಾಡಿಲ್ಲ ಅಂತ ಹೇಳ್ತಾಳ ಈಕಿ ಬಂದಿಲ್ಲಿ.
ಗುದ್ದು ತೆಗೆದ ಆಮೇಲೆ ಗುದ್ದು ಮುಂಚಾಕಿ.
ಹಾ, ಈಕಿನೇನ್ ಮಾಡಿಕಿ?
ಹಾ ಅದ್ರಲ್ಲಿಕ್ಕಿ.
ಯವ್ವ, ನಿಮ್ಗೊಂದ್ ದೊಡ್ಡ ನಮಸ್ಕಾರ ಮಾಡ್ತೀನಿ. ನಮ್ಮ ಮನಿ ಸನ್ಯಾಗ ಬರಾಕ ಹೋಗ್ಬೇಡ್ರಿ ನೀವು. ಇನ್ ಮೇಲಿಂದ ನಾನೇ ಬೇಕಾದ್ರೆ ನಿಮ್ ಮನ್ಯಾಗ ಬಂದ್ ಕುಂಡಿರ್ತೀನಿ. ನಿಮ್ ದೋಸ್ತಿ ಏನ್ ಬಿಡ್ತೇನೆ ಅನ್ನತ್ತಿಲ್ಲ, ನಿಮ್ ಮನಿಗೆ ನಾನ ಬರ್ತೀನಿ, ನೀವು ಬರ್ಬೇಡ್ರಿ.
ಏ ಬ್ಯಾಡ ನಮ್ಮ ಮನೆಗೆ ಬಂದೆ ಮತ್ತೆ ಚಾಗಿ ಮಾಡ್ಬೇಕು.
ಹಾ, ನಿಂತ್ ಹೊಯ್ಕೋರಿಕಿ ಮುಂದ. ಆದ್ರೆಲ್ಲ ನಂದ ಬೋಳಸಾಕ್ ನಿಂತಾರ ಇವ್ರು.
ಏ ಸಂಘ ಅದು ಹೋಲಿ ಬಿಡು ನಿಂಗಿ. ಅಲ್ಲೇನ ಗೌಡ್ರ ಜೀನಿ ಕಂಟೆ ಹೋಗಿ ನಿಂತಿದ್ದಿತ್ತಲ್ಲ, ಯಾಕ
ಯಾ ಕೆಲ್ಸಿತ್ತ?
ಅಲ್ಲಿ ಜೀನಿ ಕಂಟೆಗೆ ಏನು ಕೆಲಸ ಇತ್ತ ಅಂತದು?
ಆ ಚೆನ್ನಪ್ಪ ಗೌಡನ್ ಜೊತಿ
ಅಯ್ಯಯ್ಯ ಚೆನ್ನಾಗಿ ಕೊಡ ಸಂಡಸ್ ಬಂದಿತ್ತು ಹೋಗಿದ್ನಿ.
ನೋಡ, ಆ ಎಲ್ಲಾ ಗೌಡನ್ ಹೊಲಕ ಬರ್ತದಕಿ ಹೇಳ.
ಅಲ್ಲ ಎಲ್ಲ ಎಲ್ಲ ಬಿಟ್ಟ ಗೌಡ್ರ ಜೀನ್ಯಾಗ ಹೋಗಿ ಅತ್ತಲ್ಲ ಬರೇ.
ಅಯ್ಯ ಅಲ್ಲಿ ಸ್ವಚ್ಛ ಐತಿ ಜೀನಿ ಅದಕ್ಕ.
ಅಲ್ಲ ಎಲ್ಲ ಊರ್ ಮಂದಿ ಹೆಣ್ಮಕ್ಳು ಈ ಕಡೆ ಹೋಗ್ಕಾರ, ನೀ ಆ ಗೌಡ್ರ ಜೀನ್ಯಾಗ ಯಾಕೆ ಹೋಗಿ ಏನೇನ?
ಅಲ್ಲಿ ಯಾರು ಹೆಣ್ಮಕ್ಳು ಹೋಗಲ್ಲ, ಗಂಡ್ಮಕ್ಳು ಅಟ್ಟೆ ಹೋಗ್ತಾರ, ಅದಕ್ಕೆ ಹೋಗ್ಕಾಳಕ್ಕೆ.
ಅಯ್ಯಯ್ಯ ಸಂಗಿ, ನಿಮ್ಮ ಮನೆಗೆ ಏನೋ ಪೈಕೇನ್ ಇಲ್ಲ, ಪೈಕೇನಿಗೆ ಹೇಳ್ತಿ. ನಾವು ಪೈಕೇನಿಲ್ಲ, ನಮ್ಮ ಜೀನಿ ಕಂಡು ಯಾವಾಗ ಗಾಂವಕ ಹೋಗ್ತೀನಿ.
ಗೌರ್ಮೆಂಟ್ ಅರ್ಜಿ ಹಾಕಿಸ್ಕೊಂಡ್ ಪೈಕಾರಿ ಕಟ್ಟಿಸ್ಕೋಬೇಕಿತ್ತು.
ಇವ ನಾನು ಕೊಡ್ಸ್ಕೊಂಡಿದ್ವಿ.
ಏನ್ ಏನ್ ನಡ್ಸಿರ್ ನೀವು? ಆ ಆ ಇನ್ನ ಬರ್ತೀರ ನಮ್ಮ ಮನೆಗೆ?
ಇಲ್ಲಪ್ಪ.
ಹಾ, ನಿಮ್ಮ ತಿರುಗಾಟ ಬಿಡಿತೀನಿ ನಾ. ನಮ್ಮ ಮನೆಗೆ ನಮ್ಮ ಮನೆ ಸನೆ ಬಂದಿರಲು ಮೊದಲು ಈಕಿನ ಲಗಾಸ್ತೀನಿ ಈಕಿನ
ಯಾಕ ಸಂಖ್ಯೆ ಹೆಂಗ್ಯಾಕ್ ಮಾಡಕ್
ಗಂಗಿ
ಈಕಿನ
ನಂಗೆ ಗಂಡ?
ಏ ಗಂಗಿ ಅಲ್ಲಿ ಸ್ವಲ್ಪ.
ಈಕಿನ ಈಕಿನ ಅವ್ರ ಲಗಾಸ್ತೀನಿ ಏನಾದ್ರು.
ಅಲ್ಲ ನಿಂಗಿ ಏನ್ ಡೇಂಜರ್ ಅದ ನನ್ ಸಂಗಿ ಗಂಡ?
ಕೆಟ್ಟ ಡೇಂಜರ್ ಅದ ಬಿಡ ನೀನ. ಮತ್ ಬಂದು ನಮ್ಮ ಸೀರೆ ಪಡ್ಕಿ ಹಾರಾಡಂಗ್ ಬಡ್ದನ್ ಬಾರ ಇವ.
ಅಲ್ಲ ನೋಡಾಕ ಏನ್ ಚಂದ ಕಾಣ್ತಾನ, ಹೆಂಗ್ ಮಾಡ್ತಾನ ನೋಡ ನೀನ.
ಯವ್ವ ನಾ ಗೌಡನಂತ ಹಾಕಿನಿ, ಟೈಮ್ ಆಗೈತಿ.
ಎಸ್ ಹಾ ಬುಳ್ಳಿಕಿನು ನಡಿ ಗೊತ್ತದ. ಏಟ್.